ನಾವು ಬೆಂಗಳೂರಿಂದ ಬರ್ತಾಯಿದ್ದೀವಿ. ಹನ್ನೆರಡು ಹದಿಮೂರು ವರ್ಷದಿಂದನೂ ಬರ್ತಾಯಿದ್ದೀವಿ ಗುರುಗಳ ಹತ್ರಕ್ಕೆ.
ಓಕೆ, ಸೊ ಮೊದಲು ಬಂದಿದ್ದಾಗ ಇವಾಗ ಮತ್ತೆ ಮತ್ತೆ ಬರ್ತಿರೋದಕ್ಕೆ ಹೇಗೆ ಅನಿಸುತ್ತೆ?
ಹಾಂ, ಮೊದಲು ನಮ್ಮ ಫಸ್ಟ್ ಬಂದಾಗ ನಮ್ಮ ಮಗಳಿಗೆ ಹುಷಾರಿರಲಿಲ್ಲ. ಒಂದು ಹತ್ತು ಹನ್ನೆರಡು ವರ್ಷದಿಂದ ಹುಷಾರಿರಲಿಲ್ಲ ಅವಳಿಗೆ. ಗುರುಗಳ ಬರ್ತ್ಡೇ ಹಿಂದಿನ ದಿವಸ ಬಂದು, ಬರ್ತ್ಡೇ ದಿವಸ ಅವತ್ತೇ ಒಂದು ಹತ್ತು ನಿಮಿಷದಲ್ಲಿ ಅವಳಿಗೆಲ್ಲ ಕ್ಲಿಯರ್ ಮಾಡಿದರು.
ಹ್ಞೂ ಹ್ಞೂ
ಎಲ್ಲ ಎಲ್ಲ ಬಾಯಿಂದ ಮೂಗಿಂದ ಎಲ್ಲ ಕಡೆಯಿಂದನೂ ಬ್ಲಡ್ ಬರ್ತಾಯಿತ್ತು.
ಹ್ಞೂ
ಅದನ್ನೆಲ್ಲ ಹೋಗಂಗೆ ಮಾಡಿಬಿಟ್ಟು ನೆಕ್ಸ್ಟ್ ಡೇಯಿಂದನೇ ಅವಳು ಚೆನ್ನಾದ್ಲು. ಒಂದು ವರ್ಷ ಎಸ್ ಎಲ್ ಸಿ ಹೋಗಿರಲೇ ಇಲ್ಲ ಅವಳು.
ಹ್ಞೂ ಹ್ಞೂ
S L C next year S L C high ಫ ಹೈ ರ್ಯಾಂಕಲ್ಲಿ ಬಂದು ನೈಂಟಿ ನೈನ್ ಪರ್ಸೆಂಟ್ ತಗೊಂಡು.
ಹ್ಞೂ ಓಕೆ, ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ಲು ಈ ಆರೋಗ್ಯ ಸಮಸ್ಯೆಯಿಂದ.
ಅದಾದಮೇಲೆ ಪಿ ಯು ಸಿ ಒಂದು ವರ್ಷ ಬಿಟ್ಬಿಟ್ಟಿದ್ಲು ಆರೋಗ್ಯ ಸಮಸ್ಯೆಯಿಂದ. ಗುರುಗಳ ಹತ್ರ ಬಂದು ಒಂದೇ ದಿವಸನೇ ಕ್ಲಿಯರ್ ಆಗೋಯ್ತದು.
ಹ್ಞೂ
ಸೊ ಅವತ್ತಿಂದ ನಾವು ಗುರುಗಳ ಹತ್ರ ಬರ್ತಾಯಿದ್ದೀವಿ, ನಡ್ಕೊತಾ ಇದ್ದೀವಿ. ಹನ್ನೆರಡು ಹದಿಮೂರು ವರ್ಷ ಆಗೋಯ್ತು ಈಗ. ಪ್ರತಿ ವರ್ಷವೂ ಬರ್ತೀವಿ, ಪ್ರತಿ ತಿಂಗಳಿಗೂ ಬರ್ತೀವಿ ನಾವು. ಗುರುಗಳು ಮೀಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಬರ್ಕೊಂಡು ಆಶೀರ್ವಾದ ಪಡ್ಕೊಂಡು.
ಹ್ಞೂ ಹ್ಞೂ
ಅವರೊಂದು ದಾರ ಇವೆಲ್ಲ ಕಟ್ತಾರೆ, ಅವು ಕಟ್ಟಿಸ್ಕೊಂಡು ಧೂಳ್ತ ತಗೊಂಡು ಅವರ ಆಶೀರ್ವಾದ ತಗೊಂಡು ಹೋಗ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಎವ್ರಿ ಮಂತ್ ನಾವು ಬಂದೇ ಬರ್ತೀವಿ, ಬರದಲ್ಲೇ ನಿಲ್ಲಿಸಲ್ಲ. ಆಮೇಲೆ ಅವ್ರು ಯಾವುದೇ ಪ್ರೋಗ್ರಾಮ್ ಇದ್ದರೂ ನಾವು ಬಂದೇ ಬರ್ತೀವಿ.
ಹ್ಞೂ ಹ್ಞೂ
ಗುರುಗಳು ನಮ್ಮನ್ನು ಅಷ್ಟು ಚೆನ್ನಾಗಿ ಆಶೀರ್ವಾದ ಮಾಡಿ ನಮ್ಮನ್ನು ಕಳಿಸ್ತಾರೆ.
ಹ್ಞೂ ಹ್ಞೂ ಈ ಯಾಗದಲ್ಲಿ ಪಾಲ್ಗೊಂಡಿದ್ದೀರಾ? ಸೊ ಯಾಗದಲ್ಲಿ?
ಹಾಂ, ಇದು ಮೂರನೇ ಯಾಗದಲ್ಲಿ ನಾವು ಫಸ್ಟ್ನೇ ಯಾಗದಲ್ಲಿ ಎಷ್ಟಿರಲಿಲ್ಲ, ಸೆಕೆಂಡ್ ಯಾಗದಲ್ಲಿ ಪಾಲ್ಗೊಂಡಿದ್ದು. ಆವಾಗಲೂ ಚೆನ್ನಾಗಿತ್ತು, ಒಳ್ಳೆಯದಾಯಿತು ನಮಗೆ, ಚೆನ್ನಾಗಿದ್ದೀವಿ.
ಹ್ಞೂ
ಈಗಲೂ ಅಷ್ಟೇ. ಇವತ್ತು ಬಂದಿದ್ದೀವಿ ನಾವು. ಸೋಮವಾರ ಮಂಗಳವಾರ ಬರೋಕ್ಕಾಗಲ್ಲ ಅಂತ ಗುರುಗಳಿಗೆ ರಿಕ್ವೆಸ್ಟ್ ಮಾಡಿಕೊಂಡು, ಆಯಿತು ಇವತ್ತೇ ಬಂದು ಹೋಗು ನೀನು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಸೊ ಇವತ್ತು ಈಗ ಯಾಗ ಮುಗಿಸ್ಕೊಂಡು ಹೊರಡ್ತೀವಿ ನಾವು ಗುರುಗಳ ಹತ್ರ.
ಓಕೆ, ಮಗಳು ಬಂದಿದ್ದಾರಾ?
ಮಗಳು ಬಂದಿಲ್ಲ, ಅವಳಿಗೆ ಇಂಜಿನಿಯರಿಂಗ್ ಎಮ್ ಟೆಕ್ ಮಾಡ್ತಾಯಿದ್ದಾಳೆ ಈಗ.
ಎಕ್ಸಾಮ್. ಹಾಂ ಹಾಂ, ಈಗ ಚೆನ್ನಾಗಿದ್ದಾರಾ?
ಮಗನು ಹಾಂ ಈಗ ಏನು ತೊಂದರೆ ಇಲ್ಲ, ಅವತ್ತೇ ಲಾಸ್ಟ್ ಆಗೋಯ್ತು. ಈಗ ಹನ್ನೆರಡು ವರ್ಷ ಹಾಂ ಹತ್ತು ನಿಮಿಷ ಹಾಂ ಪ ಆ ಥರ ಸರಿ ಮಾಡಿದರು ಅವರು.
ಆಯ್ತು, ಬರೀ ಹತ್ತು ನಿಮಿಷದಲ್ಲಿ ಗುರುಗಳ ಪವಾಡ ನೋಡಿದ್ದಾರೆ.
ಏನೂ ತೊಂದರೆ ಇಲ್ಲ. ನಮ್ಮ ಹತ್ರ ಒಂದು ಪೈಸೆ ದುಡ್ಡಿರಲಿಲ್ಲ ಆವಾಗ.
ಹಾಂ
ನಾವು ಗುರುಗಳಿಗೆ ನಮ್ಮದು ಆಸ್ತಿ ಬರ್ಕೊಡ್ತೀವಿ ಎಂದು ಒಂದು ಮೂರು ಎಕರೆ ಇತ್ತು.
ಹ್ಞೂ
ಗುರುಗಳು ತಗೊಳ್ಳಿಲ್ಲ, ಫ್ರೀಯಾಗಿ ಮಾಡಿಕೊಟ್ರು ನಮಗೆ. ಒಂದು ಪೈಸೆ ತೊಗೊಳ್ಳಿಲ್ಲ ಅವರು, ನಮ್ಮ ಹತ್ರ ದುಡ್ಡೇ ತೊಗೊಂಡಿಲ್ಲ ಅವರು.
ಹ್ಞೂ
ಆ ಥರ ಮಾಡಿದ್ದಾರೆ ನಮಗೆ.
ಹ್ಞೂ
ಅವತ್ತಿಂದ ನಾವು ತಪ್ಪಿಸ್ತಾರೆ ಗುರುಗಳಿಗೆ ಮೀಟ್ ಮಾಡ್ಕೊಂಡು ಅವರ ಆಶೀರ್ವಾದ ತೊಗೊಂಡು ಹೋಗ್ತೀವಿ. ಅಷ್ಟು ಒಳ್ಳೆಯ ಗುರುಗಳು ಅಂದರೆ ಬಡವರ ಬಾದಾಮಿ ಅವರು. ಬಡವರಿಗೆ, ಕಷ್ಟದಲ್ಲಿರೋರಿಗೆ ಅಷ್ಟು ಇದು ಮಾಡ್ತಾರೆ ಅವರು ಗುರುಗಳು.
ಹ್ಞೂ ಓಕೆ, ಅವ್ರ ಒಂದು ಆಶೀರ್ವಾದದಿಂದ ನಿಮ್ಮ ಮಗಳು ಇಷ್ಟೊಂದು ಚೆನ್ನಾಗಿ ಇಂಪ್ರೂವ್ ಆದರು ಅಂದರೆ ಆಶ್ಚರ್ಯ ಅಂತ ಅನ್ಸುತ್ತೆ.
ಹ್ಞೂ ಹಾಂ, ಆಶ್ಚರ್ಯ ಅಲ್ಲ, ಗುರುಗಳ ಆಶೀರ್ವಾದ.
ದೇವರ ಹಾಂ ದೇವರ ಅನುಗ್ರಹ.
ಗುರುಗಳ ಆಶೀರ್ವಾದ ಹಂಗಿದೆ, ಅವ್ರ ಪವಾಡ ಹಂಗಿದೆ. ಅವ್ರ ದೊಡ್ಡ ಗುರುಗಳಿದ್ದಾರೆ, ಅವ್ರ ಪವಾಡ ಗುರುಗಳು ಇದು. ಈ ಅವ್ರು ಅಷ್ಟು ಚೆನ್ನಾಗಿ ಏನು ಹೇಳ್ತಾರಲ್ಲ ಸಿದ್ಧಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅಷ್ಟು ಚೆನ್ನಾಗಿ ನಮ್ಮ ಪವಾಡ ಸಿದ್ಧಿಸ್ಕೊಂಡಿದ್ದಾರೆ, ಅಷ್ಟು ಚೆನ್ನಾಗಾಗತ್ತೆ.
ಹಾಂ ಹಾಂ ಓಕೆ, ಪವಾಡ ಸಿದ್ಧಿಸಿದ್ದಾರೆ.
ನಾವು ಯಾವುದೇ ಕಷ್ಟ, ಈಗ ನಮ್ದು ಯಾವುದೋ ಒಂದು ನಮ್ಮ ಮಗುಗೆ ಆಪ್ರೇಷನ್, ಮೊನ್ನೆನೂ ನಮ್ಮದು ಲಾಸ್ಟ್ ಮಂತೂ ನಮ್ಮದೊಂದು ನಾಯಿಗೆ ಆಪ್ರೇಷನ್ ಇತ್ತು, ಅದು ಉಳಿಯಂಗೆ ಇರಲಿಲ್ಲ.
ಹ್ಞೂ ಹ್ಞೂ
ಗುರೂಜಿ ಹಿಂಗೆ ಆಪ್ರೇಷನ್ ಇದೆ ಅವತ್ತು, ಯಾವತ್ತು ಅಂದರೆ ಇದು ಆಯುಧ ಪೂಜೆ ಹಿಂದಿನ ದಿವಸ ಗುರುಗಳಿಗೆ ಫೋನ್ ಮಾಡಿ ಹೇಳಿದು, ಅವರೊಂದು ಆಶೀರ್ವಾದ ಮಾಡಿದರು, ಏನೂ ಆಗಲ್ಲ, ಹತ್ತು ನಿಮಿಷದಲ್ಲಿ ಆಪ್ರೇಷನ್ ಆಯಿತು, ಚೆನ್ನಾಯಿತು, ಈಗಲೂ ಚೆನ್ನಾಗಿದೆ ಆ ನಾಯಿ.
ಹ್ಞೂ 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 ಹೌದಾ?
ಆ ಥರ ನಾವೇನೇ ಮುಗೀತು.
ಓಕೆ, ಗುರುಗಳ ಆಶೀರ್ವಾದ ಮಾಡಿಬಿಟ್ರೆ ಮುಗೀತು, ಎಂಥ ಕಷ್ಟನೂ ಕೂಡ ಕರ್ಗೋಗ್ಬಿಡುತ್ತಂತೆ.
ಹ್ಞೂ ಹ್ಞೂ ಏನೂ ತೊಂದರೆ ಇಲ್ಲ.
ಅದಕ್ಕೆ ನೀವೇ ಸಾಕ್ಷಿ.
ನಾನೇ ಸಾಕ್ಷಿ.
ಹ್ಞೂ
ನಮ್ದು ಈಗೂ ಸಹ ಅವರ ಆಶೀರ್ವಾದದಿಂದನೇ ನಾವು ಚೆನ್ನಾಗಿರೋದು.
ಓಕೆ, ಏನು ಕೆಲಸ ಮಾಡ್ತೀವಿ ಅಂತ?
ದೇವರು ಅವರು. ನಾವು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನನಗಲ್ಲೇ ಅರವತ್ತೆರಡು ವರ್ಷ, ಬಟ್ ಆದ್ರೂ ಇನ್ನೂ ರಿಟೈರ್ಡ್ ಆಗಿಲ್ಲ.
ಹ್ಞೂ
ಅಷ್ಟು ಚೆನ್ನಾಗಿದ್ದೀನಿ ಅಂದರೆ ಅವರ ಆಶೀರ್ವಾದ.
ಹ್ಞೂ ಹ್ಞೂ
ಬರ್ತೀನಿ, ಎವರಿ ತಿಂಗಳು ಬರ್ತೀನಿ, ಆಶೀರ್ವಾದ ತೊಗೊಂಡು ಹೋಗ್ತೀನಿ ಗುರುಗಳ ಹತ್ರ.
ಹ್ಞೂ ಹ್ಞೂ
ಅವ್ರದ್ದೊಂದು ಧೂಳ್ತಾ ಒಂದು ಇದಿದ್ರೆ ಸಾಕು ನಮಗೆ, ಅಷ್ಟು ಒಳ್ಳೆಯ ಇದಿದೆ ನಮಗೆ.
ಹ್ಞೂ ಸರಿ, ಒಳ್ಳೆಯದಾಗಲಿ.
ಹ್ಞೂ ಓಕೆ.
ಈ ಧರ್ಮ ಇರ್ಬೋದು, ಈಗ ನಂದು ಧರ್ಮನೇ ಇದೆ. ಸೊ ಹಾಗಂತ ಅದೇ.
ನಾವು ಹನ್ನೆರಡು ವರ್ಷದಿಂದನೂ ಪ್ರತಿ ತಿಂಗಳು ನಂದು ದುಡ್ದಿದ್ರಲ್ಲಿ ಇಷ್ಟು ಪರ್ಸೆಂಟು ಅಂತ ಗುರುಗಳಿಗೆ ನಾನು ಕೊಡ್ತೀನಿ. ನನ್ನ ತಿಂಗಳ ತಿಂಗಳ ನನ್ನ ಸಂಬಳದಲ್ಲಿ ಇಷ್ಟು ಪರ್ಸೆಂಟ್ ಅಂತ ಗುರುಗಳಿಗೆ ತಪ್ಪಿಸದೆ ಕೊಟ್ಬಿಟ್ಟು ಹೋಗ್ತೀನಿ. ಒಂದು ತಿಂಗಳು ಬಂದು ಕೊಡೋಕ್ಕಾಗಿಲ್ಲ ಅಂದರು ನೆಕ್ಸ್ಟ್ ಮಂತ್ ಆದ್ರು ಎರಡು ತಿಂಗಳದ್ದು ಸೇರಿಸ್ಬಿಟ್ಟು ಅವತ್ತಿಂದನೂ ನಾವು ಕೊಡ್ತಾಯಿದ್ದೀವಿ.
ಹ್ಞೂ
ನಮ್ಮ ಧರ್ಮ ಅದು. ಈ ಸಂಸ್ಥೆ ಬೆಳಿಬೇಕಂದ್ರೆ ನಾವು ಅದನ್ನು ಕೊಡಲೇಬೇಕು, ಅದನ್ನ ಹೇಳ್ಕೋಬಾರ್ದು ಅಷ್ಟೇ.
ಹ್ಞೂ ಹ್ಞೂ ಓಕೆ, ಯಾಕೆಂದರೆ ಅದೇ ಈಗ ನಿಮ್ಮ ಮಗಳು ಅನಾರೋಗ್ಯ ಬಂದಾಗ ಹತ್ತು ನಿಮಿಷದಲ್ಲಿ ವಾಸಿ ಮಾಡೋದು ಅಂತ ಹೇಳಿದೆ.
ಅದನ್ನ ಹ್ಞೂ
ಅದೇ ಹಾಸ್ಪಿಟ್ಲಿಗೆ ಹೋಗಿದ್ರೆ ಲಕ್ಷಾಂತರ ರೂಪಾಯಿ ಎಷ್ಟಾಗ್ತಿತ್ತು, ಏನಾಗ್ತಿತ್ತು?
ಆಸ್ಪತ್ರೆಗೆ ನಲ್ವತ್ತು ಲಕ್ಷ ಖರ್ಚು ಮಾಡೀವಿ ನಾವು.
ಹಾಂ
ಆರು ಏಳು ವರ್ಷ ನಲ್ವತ್ತು ಲಕ್ಷ ಖರ್ಚು ಮಾಡೀವಿ.
ಹ್ಞೂ
ನಾನು ದುಡ್ದಿದ್ದೆಲ್ಲ ಅಲ್ಲಿಗೆ ಖಾಲಿ ಮಾಡಾಯಿತು.
ಹ್ಞೂ
ಏನೂ ತೊಂದರೆ ಆಗಿ ಏನೂ ಉಪಯೋಗ ಆಗಿಲ್ಲ. ಆಮೇಲೆ ಒಂದು ಸತಿ ಯಡಿಯೂರಿಗೆ ಹೋಗಿದ್ದು, ಅಲ್ಲಿ ಗುರುಗಳ ಹತ್ರ ಹೋಗಿ ಅಂದರು.
ಹ್ಞೂ ಹ್ಞೂ
ಬಂದು ಅವರು ಕೇಳಿದರು ಏನೇನಾಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಯಿತು, ನಮ್ಮ ಹುಷಾರು ಮಾಡಿದರು. ನೈಟು ನಾವು ಇಲ್ಲಿ ಬಂದಾಗ ಹತ್ತು ಗಂಟೆ, ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಅವಳು ಹುಷಾರಾದ್ಲು.
ಹ್ಞೂ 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 ಸಂತೋಷ ಇದೆಯಾ? ಯಾಕೆ ಕಣ್ಣೀರು ಹಾಕಿದ್ದು ನೀವು?
ಸಂತೋಷ ಏನು ಕಣ್ಣೀರಂದರೆ ಆ ಥರದ ಕಷ್ಟ ಇತ್ತು ನಮಗೆ.
ಹ್ಞೂ
ನಾವೆಲ್ಲ ಕಳ್ಕೊಂಬಿಟ್ಟಿದ್ದು ಅವಾಗ, ಏನೂ ಇರಲಿಲ್ಲ ನಮ್ಮ ಹತ್ರ. ಹಾಂ, ಆಸ್ತಿ ಏನು ಕಳ್ಕೊಂಡಿರಲಿಲ್ಲ, ಏನು ದುಡ್ದಿದ್ದೆಲ್ಲ ಬರೀ ಇದಕ್ಕೆ ಹಾಕಿದ್ದು ನಾವು ಅವಾಗ.
ಓಕೆ, ಆಸ್ತಿ ಕಳ್ಕೊಂಡಿದ್ರೆ ಮಕ್ಕಳನ್ನು ಕಳ್ಕೊಂಥ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಹ್ಞೂ
ಎಂತೆಂಥ ಹಾಸ್ಪಿಟ್ಲು, ಎಂತೆಂಥ ನಲ್ವತ್ತು ನಲ್ವತ್ತೈದು ಲಕ್ಷ ಖರ್ಚು ಮಾಡಿದೀವಿ ಅಂದರೆ ಆವಾಗ ಯಾರಿದ್ದರು ನಮಗೆ.
ಹ್ಞೂ
ಆಮೇಲೆ ಕೊನೆಗೆ ನಮ್ಮ ಹತ್ರ ಏನೂ ಇರಲಿಲ್ಲ, ಬಿಟ್ಬಿಟ್ಟಿದ್ವಿ ಎಲ್ಲ ಹೋಗಲಿ ಅಂತ.
ಹ್ಞೂ
ಯಾರೋ ಹೇಳಿದರು ಒಬ್ಬ ಯಡಿಯೂರಲ್ಲಿ ಅಂತ ಬಂದು ಗುರುಗಳ ಹತ್ರ ಚೆನ್ನಾಗಿ ಮಾಡಿದರು ನಮಗೆ, ಏನೂ ತೊಂದರೆ ಇಲ್ಲ, ಹುಷಾರು ಮಾಡಿದರು.
ಹ್ಞೂ ಒಳ್ಳೆ ಹಾಂ, ಅಷ್ಟೇ ಅಷ್ಟೇ.
ಚೆನ್ನಾಗಿದ್ದೀವಿ ಈಗ ನಾವು, ನಮ್ಮ ಮಗ, ನಮ್ಮ ಮಗಳು, ಹೆಂಡ್ತಿ.
ಹಾಂ ಹ್ಞೂ ಈಗ ಯಾರೂ ಬಂದಿಲ್ಲ ಇವತ್ತು, ನೀವು ಒಬ್ಬರೇನಾ?
ನಮ್ಮದೊಂದು ಈಗ ನಾನು ಒಬ್ಬನೇ ಬಂದಿದ್ದೆ, ಅವ್ರು ಬರೋಂಗಿಲ್ಲ. ನಮ್ಮ ಮಗ ಸ್ವಲ್ಪ ಆ ಊರಲ್ಲಿ ಜಮೀನು ಇದು ಮಾಡಿಸ್ತಾ ಇದ್ದಾನೆ ರೆಡಿ.
ಹಾಂ
ಆ ಜಮೀನು ತೊಗೊಳ್ಲಿಲ್ಲ ಅವರು.
ಹಾಂ ಹೌದಾ?
ಈಗ ಅವರೇ ಹೇಳಿ ಚೆನ್ನಾಗಿ ಮಾಡಿಸ್ತಾ ಇದ್ದೀವಿ ಜಮೀನೆಲ್ಲ ಬೋರ್ ಹಾಕ್ಸಿ ಚೆನ್ನಾಗಿ
ಹಾಂ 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 ನೀವೇ ಅವರಿಗೆ ಆಸ್ತಿ ಕೊಡ್ತೀನಿ ಅಂತ ನೀವೇ ಹೇಳ್ಬಿಟ್ಟಿದ್ರಿ, ಗುರುಗಳು ಬೇಡಪ್ಪ ಅಂತ ಹೇಳಿದ್ರು.
ನಾವೇ ತಂದುಕೊಟ್ಟು, ಪತ್ರ ಎಲ್ಲ ತಂದುಕೊಟ್ಟು ಗುರುಗಳ ಹತ್ರ, ಅವ್ರು ಇಸ್ಕೊಂಡಿಲ್ಲ.
ಹಾಂ ಹಾಂ
ಅಯ್ಯ ಮಕ್ಕಳಿದ್ದಾರೆ ಬದುಕೊಳ್ಳಿ, ಏನೂ ಆಗಲ್ಲ ಹೋಗಿ ಅಂತ ದು ಆಸ್ತಿ ತೊಗೊಳ್ಲಿಲ್ಲ, ನಮ್ಮ ಮೂರು ಎಕರೆನೂ ತೊಗೊಳ್ಲಿಲ್ಲ ಅವರು.
ಹ್ಞೂ
ಹೌದು, ಅಷ್ಟು ಒಳ್ಳೆ ಮನಸ್ಸು.
ಹ್ಞೂ ಹ್ಞೂ ಓಕೆ, ಮತ್ತೆ ಅದನ್ನು ವಾಪಸ್ ನಿಮಗೆ ಎಲ್ಲ ಕೊಟ್ಟರು. ಓಕೆ. ಹ್ಞೂ
ತಗೊಳ್ಳೇ ಇಲ್ಲ ಅವ್ರೇನು ಮುಟ್ಟಲಿಲ್ಲ ಒಂದು ಪೈಸನೇ ಅವರು.
ಹ್ಞೂ
ನಮ್ಮ ಕಾಯಿಲೆ ಹುಷಾರು ಮಾಡೋಕ್ಕೆ ಏನು ತೊಗೊಳ್ಲಿಲ್ಲ ಅವರು.
ಹ್ಞೂ
ಫ್ರೀಯಾಗಿ ಮಾಡಿಕೊಟ್ರು ನಮಗೆ.
ಹ್ಞೂ
ಅವರೆಲ್ಲ ಖರ್ಚು ಹಾಕಿ ಅವರೇ ಹೋಮ ಇದು ಎಲ್ಲ ಮಾಡಿ ಅಭಿಷೇಕ ಮಾಡಿ ಎಲ್ಲ ಕ್ಲಿಯರ್ ಮಾಡಿಕೊಟ್ರು ಅವಾಗ.
ಹ್ಞೂ ಹೌದಾ?
ಹ್ಞೂ ಒಂದು ವಾರ ನಮ್ಮ ಮಗಳು ಹಾಂ ಅವತ್ತು ಬಂದಿದ್ಲು, ಬಂದೇ ಬ ಆವಾಗ ಬರ್ತಾಯಿದ್ವಿ.
ಓಕೆ, ಅವತ್ತು ನಿಮ್ಮ ಮಗಳು ಬಂದಿದ್ರು ಇಲ್ಲಿಗೆ? ಹ್ಞೂ
ಈಗ ಅಷ್ಟೇ, ಹತ್ತೇ ನಿಮಿಷ ಸರಿ ಹೋಯ್ತು.
ಬರೀ ಹತ್ತು ನಿಮಿಷದ ಪವಾಡ ಅದು.
ಆಮೇಲೆ ನೆಕ್ಸ್ಟ್ ಡೇಯಿಂದನೇ ಕಾಲೇಜಿಗೆ ಹೋದ್ಲು.
ಹಾಂ
ಇಲ್ಲೊಂದು ವಾರ ಉಳ್ಕೊಂಡಿದ್ರು, ಏನೇನೋ ಒಂದಿಷ್ಟು ಸ್ನಾನ ಅದು ಇದು ಅಭಿಷೇಕ ಅಂತ ಅಷ್ಟೇ ಬಿಟ್ಟರೆ ಇನ್ನೇನಿಲ್ಲ.
ಹಾಂ ಹಾಂ.
ಆಮೇಲೆ ಏನು ತೊಂದರೆ ಇಲ್ಲ, ಹುಷಾರಾಯ್ತು.